ಒಂದು ವಿಚಿತ್ರ ಮತ್ತು ಪವಾಡ ಹಾವೇರಿ ಜಿಲ್ಲೆಯ ಬಂಕಾಪುರ ನಿವಾಸಿಯಾದ ನಲವತ್ತೈದು ವರ್ಷದ ಬಿಷ್ಣಪ್ಪ ಅಶೋಕ್ ಗುಡಿಮನಿ ಅವರೊಂದಿಗೆ ನಡೆದಿದೆ. ಕೆಲವು ಸಂದರ್ಭಗಳಲ್ಲಿ ವ್ಯಕ್ತಿ ಸತ್ತಿದ್ದಾನೆ ಎಂದು ವೈದ್ಯರು ಹೇಳಿದ ಬಳಿಕ ಅಂತ್ಯ ಸಂಸ್ಕಾರಕ್ಕೆ ಸಿದ್ಧತೆ ಮಾಡಲಾಗುತ್ತದೆ. ಆದರೆ ಇಲ್ಲಿ ಅಂತ್ಯ ಸಂಸ್ಕಾರದ ವೇಳೆ ಪವಾಡವೊಂದು ನಡೆದಿದೆ. ಬಿಷ್ಣಪ್ಪ ಅಶೋಕ್ ಗುಡಿಮನಿ ಸತ್ತು ಬದುಕಿದ ವ್ಯಕ್ತಿ ನಾಲ್ಕೈದು ದಿನಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದರು. ಅವರನ್ನು ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ನಂತರ ಅವರನ್ನು ಧಾರವಾಡದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಯಿತು. ಅಲ್ಲಿ ಒಮ್ಮಿಂದೊಮ್ಮಿಲೆ ಉಸಿರಾಟ ನಿಲ್ಲಿಸಿದ್ದರು. ಹಾಗಾಗಿ ವೈದ್ಯರು ಇವರು ಮೃತಪಟ್ಟಿದ್ದಾರೆ ಎಂದು ಹೇಳಿದರು. ತದನಂತರ ಅವರ ಹೆಂಡತಿ ಶೀಲಾ ಸಂಬಂಧಿಕರ ಜೊತೆ ಆಂಬ್ಯುಲೆನ್ಸ್ ಮೂಲಕ ಹುಟ್ಟೂರಾದ ಬಂಕಾಪುರಗೆ ಕರೆದುಕೊಂಡು ಹೋಗುತ್ತಿದ್ದ ಸಂದರ್ಭದಲ್ಲಿ ಬಂಕಾಪುರ ಹತ್ತಿರ ಬಂದಾಗ ಹೆಂಡತಿ ಡಾಬಾ ಬಂತು ನೋಡು, ಊಟ ಮಾಡ್ತೀಯಾ ಎಂದು ಹೆಂಡತಿ ಗೋಳಾಡಿ ಅಳುತ್ತಿರುವಾಗ ಒಮ್ಮಿಂದೊಮ್ಮಿಲೆ ಸತ್ತ ವ್ಯಕ್ತಿಯ ಉಸಿರಾಟ ಮತ್ತೆ ಪ್ರಾರಂಭವಾಗಿದೆ. ಆಗ ಗಾಬರಿಗೊಂಡ ಹೆಂಡತಿ ಹಾಗೂ ಸಂಬಂಧಿಕರು ಶಿಗ್ಗಾಂವಿ ಆಸ್ಪತ್ರೆಗೆ ಕರೆದುಕೊಂಡು ಹೋದಾಗ ವೈದ್ಯರ ತಪಾಸಣೆ ನಂತರ ವ್ಯಕ್ತಿ ಬದುಕಿರುವುದು ದೃಢವಾಗಿದೆ. ಶಿಗ್ಗಾಂವಿ ಆಸ್ಪತ್ರೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆ ನೀಡಿ ಮತ್ತೆ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ಕರೆತರಲಾಗಿದೆ. ಸದ್ಯ ಕಿಮ್ಸ್ನ ತುರ್ತು ಚಿಕಿತ್ಸಾ ಘಟಕದಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಬಿಷ್ಣಪ್ಪ ಸತ್ತಿದ್ದಾನೆ ಎಂದುಕೊಂಡಿರುವ ಬಂಕಾಪುರ ಜನರು ಮತ್ತೆ ಹುಟ್ಟಿ ಬಾ, ಆತ್ಮಕ್ಕೆ ಶಾಂತಿ ಸಿಗಲಿ ಎಂದೆಲ್ಲ ಬ್ಯಾನರ್ಗಳು ಹಾಕಿಸಿದ್ದಾರೆ. ಅಷ್ಟೇ ಅಲ್ಲದೆ ಆತನ ಅಂತ್ಯಕ್ರಿಯೆಗೆ ಎಲ್ಲ ಸಿದ್ಧತೆಗಳು ಮಾಡಲಾಗಿತ್ತು. ಮತ್ತೆ ವಾಟ್ಸಪ್ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ಸತ್ತ ಸುದ್ದಿ ಹರಿದಾಡುತ್ತಿತ್ತು. ಆದರೆ ಬದುಕುಳಿದ ಬಿಷ್ಣಪ್ಪ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ನಮ್ಮಲ್ಲಿ ನಿನ್ನೆ ನಾಲ್ಕು ಇಪ್ಪತ್ತೆಂಟಕ್ಕೆ ಬಂದು ಅಡ್ಮಿಟ್ ಆಗಿದ್ದಾರೆ. ಈ ಮೊದಲಿಗೆ ಈ ಪೇಷಂಟು ಅಂದರೆ ದಾಖಲೆಗಳ ಪ್ರಕಾರ ಎಸ್ ಡಿ ಎಮ್ ಹಾಸ್ಪಿಟ್ಲಲ್ಲಿ ದಿನಾಂಕ ಐದು ಎರಡು ಇಪ್ಪತ್ತೈದರಿಂದ ಒಂಬತ್ತು ಎರಡು ಇಪ್ಪತ್ತೈದು ಅಲ್ಲಿಂದ ಎರಡು ಗಂಟೆಗೆ ಡಿಸ್ಚಾರ್ಜ್ ಆಗಿದ್ದಾರೆ. ಡಿಸ್ಚಾರ್ಜ್ ಕ್ಲಿನಿಕಲ್ ಡಿಸ್ಚಾರ್ಜ್ ಸಮ್ರಿ ಪ್ರಕಾರ ಅಲ್ಲಿಂದ against medical advice DAMA, discharge against medical advice ಅಂತ ಇದರಲ್ಲಿ ನಮೂದಿಸಿರುತ್ತದೆ. ಈಗ ಇಂಟುಬೇಟ್ ಮಾಡಿ ಮೆಕ್ಯಾನಿಕಲ್ ವೆಂಟಿಲೇಷನ್ನು ಮತ್ತು ಪೇಷಂಟಿಗೆ ಹೆಚ್ಚಿನ ಒಂದು ಚಿಕಿತ್ಸೆಗಾಗಿ ಎಮ್ ಐ ಸಿ ಯುದಲ್ಲಿ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ನಡೀತಾ ಇದೆ.
ಅಂದ್ರೆ ಈ ಬಂಕಾಪುರದ ಕ್ರಾಸ್ ಹಿಂಗೆ ಬರುತ್ತಲ್ಲ, ಹಿಂಗೆ ಬಂಕಾಪುರಕ್ಕೆ ಬರ್ಬೇಕಂತ ಆ ಕ್ರಾಸಿಗೆ ಅಲ್ಲಿ ಬಂದ ತಕ್ಷಣ ಏನಂದಂತವ ಮಗ, ಸಣ್ಣ ಮಗ, ನಿನ್ನ ಡಾಬಾ ಬಂತು, ನಿಂದು ಅಂಗಡಿ ಬಂತು ನೋಡು ಅಣ್ಣ ಅಂದ್ರೆ, ಹಾಂ ಹಂಗೆ ನಿನ್ನ ಡಾಬಾನು ಬಂತು, ನಿನ್ನ ಅಂಗಡಿನೂ ಬಂತು ನೋಡು ಅಣ್ಣ ಅಂಥೇಳಿ ಅಂದಂತವ.
ಹ್ಞೂ ರೀ. ಹ್ಞೂ ಹ್ಞೂ ಅಂದ್ರೆ ದುಃಖದಾಗ ಅಂದ್ರಿ. ಹ್ಞೂ ರೀ.
ಯಾರು ಮಗ ಸಣ್ಣವ.
ಹಾಂ ಹಾಂ ಹಾಂ
ಹಂಗೆ ಅಂದ ತಕ್ಷಣ ಹಾಂ ಅಂದಂತವ.
ಹಾಂ ಹಾಂ ಹಾಂ
ಹಾಂ ಅಂತ ಅಂದ ತಕ್ಷಣನ ಹ್ಞೂ ಉಸಿರಾಡತನ ಕಣ್ಬಿಟ್ಟಾನ ಅಂತ ತಿಳ್ಕೊಂಡು ಏನು ಮಾಡಿದ್ರಂತ ಅವ್ರು ಅಲ್ಲೇ ಸ್ಟಾಪ್ ಮಾಡಿ ನಿಂದಿರಿಸಿ ಸಿಗ ಡಾಕ್ಟ್ರು ಎಂಟು ಲೀಟ್ರ್ ಹಚ್ಚಿದ್ರಿ.
ಅಂದ್ರೆ ಡಾಕ್ಟ್ರ್ ಏನು ಹೇಳಿದ್ರು ಸತ್ತ?
ಎಂಟು ಲೀಟ್ರ್ ಹಚ್ಚಿದ ಮೇಲೆ ಒಂದು ಮೂರು ತಾಸು ಎರಡು ತಾಸು ಅಷ್ಟೇ ಸ್ವಲ್ಪ ಉಸಿರು ಹಿಡ್ಕೊಂಡಿರ್ತೈತೆ ಅದು.
ಹ್ಞೂ
ಮತ್ತು ತಿರುಗಿ ಅದು ಮತ್ತು ಅದು ಹೋಗ್ತತಿ ಅಂತ ಹೇಳಿ ಡಿಸ್ಚಾರ್ಜ್ ಮಾಡಿ ಕಳ್ಸ್ಯಾರ ಅವ್ರು.
ಹ್ಞೂ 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 ಅಂದ್ರೆ ಸತ್ತೋಗಿದ್ದಾನೆ ಅಂತೇಳಿ ಕರ್ಕೊಂಬಂದಾರ ರೀ?
ಏನು ಹ್ಞೂ ರೀ, ಅವ್ರು ಡಾಕ್ಟ್ರ್ ಹೇಳಿದ ಮೇಲೆನ ಕರ್ಕೊಂಬಂದಾರ ರೀ ಅವರು.
ಅಯ್ಯೋ, ಹಾಂ.
ಡಾಕ್ಟ್ರ್ ಹೆಂಡ್ತಿಗೂ ಹೆಂಡ್ತಿ ಮುಂದೆನೂ ಹೇಳ್ಯಾರ, ಮಗನ ಮುಂದೆನೂ ಹೇಳ್ಯಾರ, ಅವ್ರ ಮುಂದೆ ಹೇಳಿ ಕರ್ಕೊಂಬಂದಾರ ಅವರು.
ಹ್ಞೂ. ಹ್ಞೂ ರೀ. ಹಾಂ ಹಾಂ ಹಾಂ.
ಅಲ್ಲಿ ಬಂದಮೇಲೆ ಮತ್ತು ಇಲ್ಲೆಲ್ಲ ಇದು ಮಾಡಿದ್ರೆ ಅಲ್ಲಿ ಹಂಗಾಗ ಹಂಗೆ ಅನ್ನತ್ತೇನಂದ್ರೆ ಹಂಗೆ ಹಾ ಅಂತ ಉಸಿರು ಎಳ್ದು.
ಏನು ಹೆಸರಮ್ಮರ ಅವ್ರದ್ದು?
ಅವನ ಹೆಸ್ರು ಬಿಷ್ಟಪ್ಪ ರೀ. ಅವ್ರ ಅಪ್ಪ ಅವ್ರ ಅಜ್ಜನ ಹೆಸ್ರು ಇಟ್ಟಿದ್ರು.
ಏನು ಏನು ಮಾಡ್ತಿದ್ರು ಅಂತ ಅವ್ರು?
ಅವ ಅಂಗಡಿ ನಮ್ದು ಬಿಸ್ನೆಸ್ ಐತ್ರಿ ಅದು.
ಹ್ಞೂ, ಮಕ್ಕಳು ರೀ?
ಎರಡು ಗಂಡು ಮಕ್ಳು ಅದಾವ, ಒಬ್ಬ S L C ಅದಾನ, ಒಬ್ಬ ಏಟ್ತ್ ಅದಾನ.
ಹ್ಞೂ. ತಾಯಿಯಾಗಿ ಹೆಂಗೆ ನೋವು ಅನ್ಸುತ್ತೆ ರೀ?